ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಮುಳ್ಳಲ್ಲಾದರೂ ಹಾಕು, ಕಲ್ಲಲ್ಲಾದರೂ ನೂಕು, ಮುಳ್ಳಲ್ಲಿ ಮುಳ್ಳಾಗಿ ಕಲ್ಲಲ್ಲಿ ಕಲ್ಲಾಗಿ ಒಂದಾಗಿರುವೆ ರಾಘವೇಂದ್ರ. ನೆರಳಲ್ಲಿ ಮಲಗಿಸು, ಬಿಸಿಲಲ್ಲಿ ಒಣಗಿಸು, ನೆರಳಲ್ಲಿ ತಂಪಾಗಿ ಬಿಸಿಲಲ್ಲಿ ಕೆಂಪಾಗಿ ಹಾಯಾಗಿರುವೆ ರಾಘವೇಂದ್ರ. ಸುಖವನ್ನೇ ನೀಡೆಂದು ಎಂದೂ ಕೇಳೆನು ನಾನು ರಾಘವೇಂದ್ರ. ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು, ನೀನೇ ಹೇಳು ರಾಘವೇಂದ್ರ. ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇಂದ್ರ, ನಿನ್ನಲ್ಲಿ ಶರಣಾಗಿ ನೀ ನನ್ನ ಉಸಿರಾಗಿ ಬಾಳಿದರೆ ಸಾಕು ರಾಘವೇಂದ್ರ ಅಂಥೇಳಿ ನಮ್ಮ ಕರ್ನಾಟಕದ ರತ್ನ, ನಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ರಾಜ್ಕುಮಾರ್ ಅವರು ಎಷ್ಟು ಸುಂದರವಾಗಿ ರಾಘವೇಂದ್ರ ಮಹಾಸ್ವಾಮಿಗಳನ್ನು ಕುರಿತು ಪದ್ಯವನ್ನು ಹಾಡಿದ್ರಂತ, ಗೀತೆಯನ್ನು. ಇದರೊಳಗೆ ನಮ್ಮೆಲ್ಲರ ಜೀವನದ ದರ್ಶನ ಆಗಿಬಿಡ್ತೈತಿ. ಸುಖ ಕೊಟ್ರೂ ನೀನಂದ, ದುಃಖ ಕೊಟ್ರೂ ನಿಂದ. ನೀ ಹಾಲಿನೊಳಗೆ ಹಾಕಿದೀಪ ಅಂದ್ರೆ ಕೆನಿಯಾಗಿ ಉಳಿತೀನಿ, ನೀರೊಳಗೆ ಹಾಕಿದೀಪ ಅಂದ್ರೆ ಮೀನಾಗಿ ಉಳಿತೀನಿ. ಅಂದ್ರೆ ಹಾಲು ಕೆನೆ ಒಳಗೆ ಆನಂದ, ನೀರು ಮೀನಿನೊಳಗೆ ಆನಂದ. ಮತ್ತು ನನ್ನನ್ನು ನೀನು ಕಲ್ಲೊಳಗೆ ಹಾಕಿದ್ರೂ ಅಷ್ಟ, ಮುಳ್ಳೊಳಗೆ ಹಾಕಿದ್ರೂ ಅಷ್ಟ, ಕಲ್ಲಿನೊಳಗೆ ಕಲ್ಲಾಗಿ ಮುಳ್ಳಿನೊಳಗೆ ಮುಳ್ಳಾಗಿ ಇರ್ತೇನೆ. ನನಗೆ ನೆರಳು ಕೊಟ್ರೂ ಅಷ್ಟೆ, ನನಗೆ ಬಿಸಿಲು ಕೊಟ್ರೂ ಅಷ್ಟೆ. ನೆರಳೊಳಗೆ ತಂಪಾಗಿ ಉಳಿತೇನೆ, ಬಿಸಿಲೊಳಗೆ ಕೆಂಪಾಗಿ ಉಳಿತೇನೆ. ಎಷ್ಟು ಚಂದ ಹೇಳಿದ್ರಲ್ಲ.
ಮತ್ತು ನಾ ಮೊದಲು ಮಾಡಿದಂಥ ಪಾಪ ಆ ಗಂಟನ್ನು ನಾನು ತೀರಿಸ್ಬೇಕು. ಅದಕ್ಕೆ ನಾ ಮಾಡಿದ ಪಾಪಕ್ಕನುಸಾರವಾಗಿ ಕಷ್ಟ ಸುಖ ಎಲ್ಲ ಬರ್ತಿರ್ತಾವು. ಸದ್ಗುರುನಾಥ ರಾಘವೇಂದ್ರ, ನಿನ್ನ ಹಂತಕ್ಕೆ ಒಂದೇ ಪ್ರಾರ್ಥನೆ ಮಾಡೋದು ಏನಂದ್ರೆ, ನಾ ಎಲ್ಲರ ಇರವಲ್ನಿ, ಹೆಂಗರೆ ಇರವಲ್ನಿ, ನಿನಗೆ ಶರಣಾಗಿರಬೇಕು, ನೀನ ನನ್ನ ಉಸಿರಾಗಿರಬೇಕು. ಕ್ಷಣ ಕ್ಷಣಕ್ಕೂ ಸಹಿತ ನಿನ್ನ ನಾಮಸ್ಮರಣೆ ಒಳಗನ ನಾ ಇರಬೇಕು ಅಂಥೇಳಿ ಭಾಳ ಸುಂದರವಾಗಿ ಹೇಳಿದಾರೆ. ಇದರಿಂದ ನಮ್ಮ ಜೀವನದೊಳಗನೂ ಸಹಿತ ನಾವು ಪಾಠವನ್ನು ಕಲ್ಕೊಳ್ಳಬೇಕು. ಡಾಕ್ಟರ್ ರಾಜ್ಕುಮಾರ್ ಅವರು ತಮ್ಮ ದೇಹ ಸಹಿತವಾಗಿ ಇರೋ ಮಠನೂ ಸಹಿತ ರಾಘವೇಂದ್ರ ಮಹಾಸ್ವಾಮಿಗಳನ್ನು ಹೆಂಗೆ ನಂಬಿದ್ರು ಹಂಗೆ ಹುಬ್ಬಳ್ಳಿಯ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳನ್ನೂ ನಂಬಿದ್ರು. ಗುಬ್ಬಿ ನಾಟಕ ಕಂಪ್ನಿಯೊಳಗೆ ಕೆಲಸ ಮಾಡೋ ಸಮಯದೊಳಗೆ ಹುಬ್ಬಳ್ಳಿಗೆ ಬಂದಾಗ ಎಲ್ಲಿ ಇರಬೇಕು ಅಂಥೇಳಿ ಅವರಿಗೆ ನೆಲೆ ಸಿಕ್ಕಿದ್ದಿಲ್ಲ. ಆವಾಗ ಸಿದ್ಧಾರೂಢ ಸ್ವಾಮಿ ಮಠದೊಳಗೆ ನೀವು ಹೋದ್ರೆ ನಿಮ್ಗೆ ಅಲ್ಲಿ ಇರಾಕ್ ವ್ಯವಸ್ಥೆ ಆಗತೈತಿ ಅಂತ ಹೇಳಿದಾಗ, ಮೊಟ್ಟ ಮೊದಲಿಗೆ ಸಿದ್ಧಾರೂಢರ ಹಂತಕ್ಕೆ ಬಂದಾಗ ಡಾಕ್ಟರ್ ರಾಜ್ಕುಮಾರ್ ಅವರು ತಮ್ಮ ತಾಯಿಯವರನ್ನು ಕರ್ಕೊಂಡು ಬಂದಿದ್ದರು. ಸಿದ್ಧಾರೂಢರ ಒಂದು ದರ್ ಗದ್ದುಗೆಯ ದರ್ಶನವನ್ನು ಮಾಡಿಕೊಂಡು ಸಿದ್ಧಾರೂಢರ ಪರಮ ಶಿಷ್ಯರಾದಂಥ ಗೋವಿಂದ ಮಹಾಸ್ವಾಮಿಗಳಿಗೆ ಭೇಟಿಯಾಗ್ತಾರೆ. ಗೋವಿಂದ ಮಹಾಸ್ವಾಮಿಗಳು, ನೀವು ಚಿಂತೆ ಮಾಡಬೇಡ್ರಿ, ಯೋಗ್ಯವಾದ ಸ್ಥಾನಕ್ಕೆ ಬಂದಿರಿ. ಸದ್ಗುರು ಸಿದ್ಧಾರೂಢರಿಗೆ ಒಮ್ಮೆ ಶರಣಾದ್ರೆ ಅವರು ಯಾವತ್ತೂ ನಂಬಿದವರನ್ನು ಕೈ ಬಿಡುವುದಿಲ್ಲ, ನಿಮ್ಮ ಮ್ಯಾಲ ಅವರ ಕೃಪಾದೃಷ್ಟಿ ನಿಶ್ಚಿತವಾಗಿಯೂ ಆಗತೈತಿ ಅಂತ ಅವರು ಹೇಳಿದಾಗ ಇಲ್ಲೇ ಉಳಿದ್ರು. ಇಲ್ಲೇ ವಾಸವಿದ್ದ ಸಮಯದೊಳಗನ ಮದ್ರಾಸ್ನಿಂದ ಅವರಿಗೆ ಒಂದು ಕರೆ ಬಂತು. ಏನಂದ್ರೆ, ಬೇಡರ ಕನ್ನಪ್ಪ ಒಂದು ಚಲನಚಿತ್ರದೊಳಗೆ ನಟಿಸುವಂತಹ ಒಂದು ಅವಕಾಶ ಅವರಿಗೆ ಸಿಕ್ತು. ಅವತ್ತಿನಿಂದ ಅವರ ಒಂದು ಉನ್ನತಿಯ ಯಾತ್ರೆ ಆರಂಭವಾಗಿದ್ದು ಮುಟ್ಟಿದ್ದೆಲ್ಲ ಚಿನ್ನವಾಕುಂತ ಹೋತು. ಕರ್ನಾಟಕ ಅಷ್ಟೇ ಅಲ್ಲದ ವಿಶ್ವವ್ಯಾಪಿ ಮೇರು ನಟರಾಗಿ ಮೆರೆದರು. ಅಂಥವರು ನಮ್ಮ ಹಿರಿಯರು ಅಂತ ಹೇಳ್ಕೊಳಕ್ಕೆ ನಮ್ಮೆಲ್ಲರಿಗೂ ಸಹಿತ ಹೆಮ್ಮೆ. ಅವರ ಮನ್ತಂದವರು ಎಲ್ಲರೂ ಸಹಿತ ರಾಘವೇಂದ್ರ ರಾಜ್ಕುಮಾರ್ ಅವರು ಇರಬಹುದು, ಶಿವರಾಜ್ ಕುಮಾರ್ ಅವರು ಇರಬಹುದು, ಪುನೀತ್ ರಾಜ್ಕುಮಾರ್ ಅವರು ಇರಬಹುದು, ಪ್ರತಿಯೊಬ್ಬರೂ ಸಹಿತ ಅಷ್ಟೇ ಒಂದು ಭಕ್ತಿಯನ್ನು ಸಿದ್ಧಾರೂಢರ ಮೇಲೆ ಇಟ್ಟರು. ಸಿದ್ಧಾರೂಢರ ಕೃಪಾದೃಷ್ಟಿ, ಹುಟ್ಟಿದರೆ ಕನ್ನಡ ನಾಡಿನಲ್ಲಿ ಹುಟ್ಟಬೇಕು ಅಂಥೇಳಿ ಜಗತ್ಪ್ರಸಿದ್ಧವಾದಂಥ ಒಂದು ಗೀತೆಯೊಳಗೆ ಕೈಲಾಸ ಕಂಡ ನಮಗೆ ಕೈಲಾಸ ಯಾಕೆ ಬೇಕು ಅಂತ ಹೇಳ್ಕ್ಯಾರ ಡಾಕ್ಟರ್ ರಾಜ್ಕುಮಾರ್ ಅವರು ಸಿದ್ಧಾರೂಢರ ಕೈಲಾಸ ಮಂಟಪವನ್ನು ತೋರಿಸಿ ಹಾಡಿದ್ದನ್ನು ಇವತ್ತಿನ ಮಟ್ಟ ನಾವು ಸ್ಮರಿಸಬಹುದು. ಹಿಂಗೆ ನಮ್ಮ ಜೀವನದೊಳಗೆ ಏನು ಕಷ್ಟ ಬರ್ತೈತೋ, ಏನು ಸುಖ ಬರ್ತೈತೋ ಅದನ್ನು ಆನಂದದಿಂದ ಅನುಭವಿಸಿ ಆ ಸದ್ಗುರುವಿನ ಮೇಲೆ ಅಚಲವಾದಂಥ ನಂಬಿಕೆಯನ್ನು ನಾವು ಇಟ್ಟಿವಪ್ಪ ಅಂದ್ರೆ ನಮ್ಮ ಜನ್ಮ ಸಾರ್ಥಕವಾಗಿ ಹೋಗ್ತೈತಿ. ಸಿದ್ಧಾರೂಢ ಮಹಾಸ್ವಾಮಿಗಳು ಎಂಥ ಕರುಣಾಮೂರ್ತಿಗಳು, ಅವರ ಕೃಪಾದೃಷ್ಟಿ ಎಷ್ಟು ದೊಡ್ಡದಂತ. ಶ್ರಾವಣ ಮಾಸದೊಳಗೆ ಮಹಾತ್ಮರ ಲೀಲೆಗಳನ್ನು ಭಕ್ತಿಯಿಂದ ನಾವು ಶ್ರವಣ ಮಾಡಿದರೆ ನಮ್ಮ ಜನ್ಮ ಜನ್ಮಾಂತರದ ಪಾಪಗಳು ನಶಿಸಿ ಹೋಗುತ್ತವ. ಅಂಥ ಭಾಗ್ಯವನ್ನು ಸದ್ಗುರುನಾಥ ನಮಗೆ ಕರುಣಿಸಿದಾನ. ಶ್ರಾವಣ ಮಾಸದ ಮೂರನೆಯ ದಿವಸ ಇವತ್ತು. ಸದ್ಗುರು ಸಿದ್ಧಾರೂಢರು ಎಷ್ಟೊಂದು ಸಮದೃಷ್ಟಿಯನ್ನು ಹೊಂದಿದವರಿದ್ದರು. ಸಿದ್ಧಾರೂಢರು ತಮ್ಮನ್ನು ನಂಬಿದಂಥ ಭಕ್ತರ ಮ್ಯಾಲ ಎಷ್ಟೊಂದು ಪ್ರೀತಿ ಇದ್ದರು. ಸಿದ್ಧಾರೂಢರು ತಮ್ಮ ಭಕ್ತರ ಮನಸ್ಸಿನೊಳಗಿದ್ದಂಥದ್ದನ್ನು ಹೆಂಗೆ ಸ್ಪಷ್ಟವಾಗಿ ತಿಳ್ಕೊಂಡು ಅವರನ್ನು ಸಮಾಧಾನ ಮಾಡಿ ಅವರ ಕುಲಕೋಟಿಗಳನ್ನು ಉದ್ಧಾರ ಮಾಡ್ತಿದ್ರು ಅನ್ನೋದಕ್ಕೆ ಇವತ್ತು ಬಹಳ ಸುಂದರವಾದಂಥ ಒಂದು ಪ್ರಸಂಗವನ್ನು ನಾವು ನೋಡೋದು. ತಾಯಿಯ ಒಂದು ಹೃದಯ ಸಿದ್ಧಾರೂಢರಿಗೆ. ಹೆತ್ತ ತಾಯಿ ಏನಾರೇ ನಾವು ಬಹಳ ತಪ್ಪು ಮಾಡಿದಾಗ ಯಾಕೆ ಹುಟ್ಟಿತಪ್ಪ ಇದಂತ ಅನ್ಬಹುದು. ಆದರೆ ಸಿದ್ಧಾರೂಢರು ಮಾತ್ರ ಎಂಥ ಪಾಪಿ ಬಂದ್ರೂ ಸಹಿತ ಇವ ಯಾಕೆ ಬಂದಪ್ಪ ಅಂತ ಅನ್ಲಿಲ್ಲ. ಬಾಚಿ ಅಪ್ಪಿಕೊಂಡು ಅವನೊಳಗಿದ್ದಂಥ ದುಷ್ಟತೆಯನ್ನು ದೂರ ಮಾಡಿದಂಥ ಪುಣ್ಯಾತ್ಮರು ನಮ್ಮಪ್ಪ ಸದ್ಗುರು ಸಿದ್ಧಾರೂಢರು. ಇಂತಹ ಸಿದ್ಧಾರೂಢ ಗುರುವಿನ ಸ್ಮರಣೆಯನ್ನು ನಾವು ಅಖಂಡವಾಗಿ ಮಾಡ್ಕೋತ ಹೋಗೋಣ. ಅಂಥ ಒಂದು ಭಾಗ್ಯವನ್ನು ಆ ಸಿದ್ಧಾರೂಢರನ್ನು ನಮಗೆ ಕರುಣಿಸಲಿ. ಬೇರು ಕಿತ್ತ ಬಳಿಕ ಮರವು ಮರಳಿ ವಿಸ್ತರಿಸದಂತೆ, ಹುರಿದ ಬೀಜವು ಮರಳಿ ತಾ ಅಂಕುರಿಸದಂತೆ, ಶಿರವ ಕಡಿದೆಡೆ ಶರೀರವಿಲ್ಲವಾದಂತೆ, ಭತ್ತವು ಅಕ್ಕಿಯಾದ ಬಳಿಕ ಪುನರುತ್ಪತ್ತಿ ಆಗದಂತೆ, ಭವದ ಬೇರನ್ನು ಕಿತ್ತು ಬ್ರಹ್ಮವಿದ್ಬ್ರಹ್ಮ ಇವ ಭವತಿ ಎಂದು ಶ್ರುತಿ ಸಾರುತ್ತಿರುವ ಶ್ರೀಮಜ್ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಬಹುಪರಾಕ್ ಅಂತ ಹೇಳ್ಕಾರ ಸಿದ್ಧಾರೂಢರನ್ನು ಸ್ತುತಿಗೈದರು. ಸದ್ಗುರುನಾಥ ಏನು ಮಾಡ್ತಾನಂದ್ರೆ ನಮ್ಮ ಭವದ ಬೇರನ್ನು ಕೀಳ್ತಾನ, ಸಿದ್ಧಾರೂಢಪ್ಪಗಳು ಹುಬ್ಬಳ್ಳಿಗೆ ಬಂದಾಗ ಹತ್ತೊಂಬತ್ತು ನೂರ ಮೂರರೊಳಗೆ ಒಂದು ಸುಂದರವಾದಂಥ ಲೀಲೆ ನಡೀತೈತಿ. ಏನಂತಂದ್ರೆ, ಹುಬ್ಬಳ್ಳಿ ಕಸಬಾಪೇಟೆನೊಳಗೆ ಇರುವಂತಹ ಜನ ಎಲ್ಲರೂ ಕೂಡಿ ಗೌರಿ ಹುಣ್ಣಿಮೆ ಉತ್ಸವವನ್ನು ಮಾಡ್ತಾರೆ. ಆ ಉತ್ಸವವನ್ನು ಮಾಡಬೇಕಂಥೇಳಿ ಆರು ತಿಂಗಳ ವಿಶೇಷವಾದಂಥ ತಯಾರಿಯನ್ನು ಮಾಡ್ತಾರೆ. ಮತ್ತು ಒಂಬತ್ತು ಕಳಸದ ಒಂದು ಸುಂದರವಾದಂಥ ರಥವನ್ನು ತಯಾರು ಮಾಡ್ತಾರೆ. ಯಾರ ಒಂದು ಮನೆಯ ಗೌರಿಯನ್ನು ರಥದಲ್ಲಿ ಕೂಡಿಸಬೇಕು ಅಂಥೇಳಿ ಆ ಕಸಬಾಪೇಟೆನ ಜನರೆಲ್ಲ ಚಿಂತೆ ಒಳಗಾಕಾರ. ಅದರ ಸಂಬಂಧ ಅಲ್ಲಿ ಒಂದಿಷ್ಟು ಗಲಭೆ ಆಗತೈತ್ರಿ, ಯಾರ ಮನೆದು ಕುಂಡ್ರಿಸ್ಬೇಕು ಗೌರಿಯನ್ನು ಅಂತ ಹೇಳ್ಕಾರ. ಆವಾಗ ಎಲ್ಲರೂ ಕೂಡಿ ಒಂದು ನಿರ್ಣಯಕ್ಕೆ ಬರ್ತಾರೆ. ಏನಂತಂದ್ರೆ, ಅವ್ರ ಮನೆ ಇವ್ರ ಮನೆ ಅಂತ ಹೇಳಿಕ್ಯಾರ ನಾವು ಜಗಳಾಡೋದನ್ನು ಬೇಡ, ಅವ್ರದ್ದು ಒಯ್ದ್ರಂಥೇಳಿ ನಮಗೆ ಸಿಟ್ಟು ಬೇಡ, ನಮ್ಮದು ಒಯ್ದ್ರಂಥೇಳಿ ಅವ್ರಿಗೆ ಸಿಟ್ಟು ಬೇಡ. ಡುಮಗೇರಿ ಕೆರೆ ಕೆಟ್ಟಿ ಮೇಲೆ ಕುಂತಿರುವಂತಹ ಸತ್ಪುರುಷರಾದಂಥ ಸಿದ್ಧಾರೂಢರನ್ನು ಅವರು ಹೆಂಗದಾರಪ್ಪ ಅಂತಂದ್ರೆ ಜೀವಂತ ದೇವರಿದ್ದಂಗದಾರ, ಮಾತನಾಡುವ ದೇವರಿದ್ದಂಗದಾರ. ಅವರನ್ನು ಒಯ್ದು ಕುಂಡ್ರಸೋಣ ಅಂತ ಹೇಳಿಕಾರ ನಿರ್ಣಯ ಮಾಡಿ ಸಿದ್ಧಾರೂಢರನ್ನು ಒಯ್ದು ಏನು ಮಾಡ್ತಾರಪ್ಪ ಅಂತಂದ್ರೆ, ಆ ಕೆಲವು ಜನ ಬ್ಯಾಡ ಅಂತ ಹೇಳಿಕಾರ ಹಂಗೆ ರಥ ಜಗ್ಗಕ್ಕೆ ಹೊಕ್ಕಾರ್ರಿ. ರಥ ಅಲ್ಲಾಡೋದಿಲ್ಲ ಸಹಿತ. ಯಾವಾಗ ಸಿದ್ಧಾರೂಢರನ್ನು ಆ ರಥದೊಳಗೆ ಕುಂಡ್ರಿಸ್ತಾರ ಅಲಂಕಾರ ಮಾಡಿ, ಆವಾಗ ರಥ ತನ್ನಷ್ಟಕ್ಕೆ ತಾನೇ ಹೊಂಟಿತ್ತು ಅಂತ ಹೇಳ್ತಾರೆ. ಅದನ್ನು ನೋಡಿದಂತಹ ಉಜ್ಜನ್ನ ಉಜ್ಜನ್ನವರ ಮನೆತನದ ಭೀಮಣ್ಣನವರು, ಲಕ್ಷ್ಮಮ್ಮನವರು ಆನಂದ ಬಾಷ್ಪಗಳನ್ನು ಸುರಿಸ್ತಾರೆ. ನಮ್ಮ ಮಗನಾದಂಥ ಸಿದ್ಧಾರೂಢ ಇವತ್ತು ರಥದೊಳಗೆ ಕುಂತಲ ಅಂತ ಹೇಳ್ತಾರೆ. ರಥದೊಳಗೆ ಕುಂಡ್ರಿಸೋಕ್ಕಿಂತ ಸ್ವಲ್ಪ ಹೊತ್ತ ಮೊದಲ ಹಂದ್ರಯ್ಯ ಮುಂತಾದ ಕೆಲವು ಜನ ಕುಹಕ ಬುದ್ಧಿಯವರು ಸಿದ್ಧಾರೂಢರನ್ನು ಮೈ ಹಣ್ಣಾಗುವಂಗೆ ಹೊಡೆದಿರ್ತಾರೆ. ಒಂದು ಅರ್ಧ ತಾಸಿನೊಳಗೆ ಹುಬ್ಬಳ್ಳಿ ಒಳಗಿನ ಜನ ಬಂದು ಅವರನ್ನು ಕರ್ಕೊಂಡು ಹೋಗಿ ಅವರಿಗೆ ಅಭ್ಯಂಗ ಸ್ನಾನಾದಿಗಳನ್ನು ಮಾಡಿಸಿ ಷೋಡಶೋಪಚಾರ ಪೂಜಾ ಮಾಡಿ ರಥದೊಳಗೆ ಅವರನ್ನು ಮೆರೆಸ್ತಾರೆ. ಸಿದ್ಧಾರೂಢರು ಪ್ರಾರಬ್ಧ ಪುರುಷಿಗೆ ಹೇಳ್ತಾರಂತ, ಪ್ರಾರಬ್ಧ ಪುರುಷ, ನಿನ್ನ ಮಹಿಮೆ ಎಂಥದ್ದಪ್ಪ, ನಿನ್ನ ಲೀಲೆ ಎಂಥದ್ದು. ಒಂದು ತಾಸಿನ ಹಿಂದೆ ಮೈ ಹಣ್ಣಾಗೋಂಗೆ ಹೊಡೆದು ಒಂದು ತಾಸಿನ ನಂತರ ರಾಜನನ್ನಾಗಿ ದೇವರನ್ನಾಗಿ ಮೆರೆಸಾಕತ್ಯಲ್ಲಪ್ಪ ಅಂತ ಹೇಳ್ಕಾರ.
ಹೊಡೆಸಿಕೊಂಡಾಗೂ ಅದ ಆನಂದ, ರಥದೊಳಗೆ ಕುಂತಾಗನು ಅದ ಆನಂದ. ಎಂತಹ ಒಂದು ಸ್ಥಿತಪ್ರಜ್ಞ ಸ್ಥಿತಿ ಸದ್ಗುರು ಸಿದ್ಧಾರೂಢರದ್ದು ಇತ್ತಂತ. ಅದನ್ನು ನೋಡಿದ ಕೂಡಲೇ ಎಲ್ಲ ಭಕ್ತರಿಗೆ ಸಂತೋಷ ಆತು. ಭಕ್ತರು ಒಂದು ಸಂಕಲ್ಪ ಮಾಡಿದರು, ಏನಂತಂದ್ರೆ ಈ ಒಂದು ಗೌರಿ ಹುಣ್ಣಿಮೆಯ ದಿವಸ ಆದಂತಹ ರಥೋತ್ಸವವನ್ನು ನಾವು ಪ್ರತಿ ವರ್ಷವೂ ಸಹಿತ ಸಿದ್ಧಾರೂಢರಿಗೆ ಮಾಡ್ಬೇಕಂಥೇಳಿ ಬಹಳ ಸುಂದರವಾದಂಥ ಒಂದು ರಥವನ್ನು ತಯಾರು ಮಾಡ್ಬೇಕಂಥೇಳಿ ಭಾಳ ಐತದ್ರ ಬಗ್ಗೆ ಹೇಳಕ್ಕೆ ಮತ್ತು ಅವಕಾಶ ಸಮಯ ಮುಗಿಬೇಕು, ಅದಕ್ಕಾಗಿ ಸಂಕ್ಷಿಪ್ತವಾಗಿ ಹೇಳೋದು. ಉಜ್ಜನ್ನವ್ರ ಭೀಮಮ್ಮ ಏನು ಮಾಡಿದ್ಲಂದ್ರೆ ತನ್ನ ಮೈ ಮ್ಯಾಲಿನ ದಾಗಿನೆಲ್ಲ ತಂದ ಕರ ಬಡಿಗೆರ ಕಾಳಪ್ಪನ ಕೈಯಾಗ ಕೊಟ್ಲಂತ. ಕಾಳಪ್ಪ, ಎಷ್ಟು ಕಷ್ಟಕ್ಕತೋ ಆಗಲಿ, ಇಷ್ಟು ಚಂದ ಆಗಬೇಕಲ್ಲ ನನ್ನ ಮಗನ ತೇರ, ಅದನ್ನು ಈ ಸೂರ್ಯ ಚಂದ್ರಾದಿಗಳ ಇರೋ ಮಠನೂ ಸಹಿತ ಭಕ್ತಾದಿಗಳ ನೋಡಿ ಉದ್ಧಾರ ಆಗಬೇಕು, ಅಂಥ ರಥ ತಯಾರು ಮಾಡಂತ ಹೇಳ್ಕಾರ ತನ್ನ ಮೈ ಮ್ಯಾಲಿನ ದಾಗಿನ ತಂದು ಕೊಟ್ಟಿದ್ಲಂತ. ಎಷ್ಟೋ ಜನ ಭಕ್ತರು ತಮ್ಮ ಕಾಣಿಕೆಗಳನ್ನು ತಂದು ಸಲ್ಲಿಸಿದರು. ಎಷ್ಟೋ ಜನ ಭಕ್ತರು ಅದಕ್ಕೆ ಬೇಕಾದಂಥ ಕಟ್ಟಿಗೆಗಳನ್ನು ಮೊದಲು ಮಾಡಿಕೊಂಡು ಎಲ್ಲವನ್ನು ತೊಗೊಂಡು ಬಂದರು. ಬಡಿಗೇರ್ ಕಾಳಪ್ಪ ಅನೇಕ ಭಾಷೆಗಳಿಂದ ಯುಕ್ತವಾದಂಥ ಓಂ ನಮಃ ಶಿವಾಯ ಮಹಾಮಂತ್ರವನ್ನು, ಸಿದ್ಧಾರೂಢ ಸ್ವಾಮಿ ಪ್ರಸನ್ನನ್ನುವ ಮಂತ್ರವನ್ನು, ವೇದದ ಕೆಲವು ವಾಕ್ಯಗಳನ್ನು ಸಿದ್ಧಾರೂಢರ ಒಂದು ಸಲಹೆ ಮೇರೆ ಒಳಗೆ ಅದನ್ನು ಕೆತ್ತಿದ. ಬಹಳ ಸುಂದರ ಆತು. ರಥೋತ್ಸವ ನಡಕತ್ತೈತಿ. ಎಲ್ಲ ಭಕ್ತರ ರೇಷ್ಮೆ ಶಾಲ್ ತೊಗೊಂಡು ಬರ್ತಾರೆ, ಬಂಗಾರದ ಉಂಗುರವನ್ನು ತೊಡಸ್ತಾರೆ, ಸುಂದರವಾದಂಥ ಮಾಲೆಗಳನ್ನು ಹಾಕಕತ್ತಾರೆ, ದಾಸೋಹಕ್ಕೆ ಧನ ಸಹಾಯವನ್ನು ಮಾಡತ್ತಾರ. ಅದೇ ಸಮಯದೊಳಗನ ಉಣಕಲ್ಲದ ನಿವಾಸಿಗಳಾದಂತಹ ಗಣಪತಿ ಭಟ್ಟ ಜೋಯಿಸ್ ಅಂತ ಜೋಶಿ ಜೋಯಿಸ್ ಅಂತ ಕರಿತಿದ್ರು. ಗಣಪತಿ ಭಟ್ಟ ಜೋಶಿ ಅವರು ಬಡತನ, ಬಡ ಬ್ರಾಹ್ಮಣ ಅಂತ ಕರೀತಾರಲ್ಲ, ಹಂಗಿದ್ರು ಅವರು. ಅವರು ಮೊದಲು ಹಳ್ಳ್ಯಾಳದೊಳಗಿದ್ದರು. ಹಳ್ಳ್ಯಾಳದೊಳಗಿದ್ದಾಗ ಅವರಿಗೆ ಭಾಳ ತೊಂದರೆ ಆಗಕತ್ತು. ಅವರ ಕಷ್ಟಗಳಿಗೆ ಪರಿಹಾರನೇ ಇಲ್ಲದಂಗಾತು. ಆವಾಗ ಯಾರೋ ಒಬ್ಬರು ಹೇಳ್ತಾರೆ ಅವರಿಗೆ, ಏನಂತಂದ್ರೆ, ನೀವು ಹುಬ್ಬಳ್ಳಿಗೆ ಹೋಗಿ ಸಿದ್ಧಾರೂಢ ಮಹಾತ್ಮರಿಗೆ ಶರಣಾಗ್ರಿ, ಅವರ ಆಶೀರ್ವಾದದಿಂದ ನಿಮಗೆ ಒಳ್ಳೇದಾಗ್ತೈತಿ ಅಂತ ಹೇಳ್ಕಾರ ಗಣಪತಿ ಭಟ್ಟ ಜೋಶಿ ಅವರಿಗೆ ಹೇಳ್ತಾರೆ. ಗಣಪತಿ ಭಟ್ಟ ಜೋಶಿ ಅವರು ತಮ್ಮ ತಮ್ಮನಾದಂತಹ ಕೃಷ್ಣ ಭಟ್ಟ ಜೋಶಿ ಅವರನ್ನು ಮೊದಲು ಮಾಡಿಕೊಂಡು, ಇದರೊಳಗೆ ಒಂದನೇ ಫೋಟೋ ಐತೆ ನೋಡ್ರಿ, ಒಂದನೇದಿದ್ದಿದ್ದು ಸಿದ್ಧಾರೂಢರ ಬಲಭಾಗಕ್ಕೆ ಒಂದನೇ ಫೋಟೋ ಐತಲ್ಲ, ಆ ಫೋಟೋದೊಳಗಿದ್ದವರನ್ನ ಕೃಷ್ಣ ಭಟ್ಟ ಜೋಶಿಯವರು. ಗಣಪತಿ ಭಟ್ಟ ಜೋಶಿ ಅವರದು ಭಾವಚಿತ್ರ ಸಿಗಲಿಲ್ಲ.
ಆ ಗಣಪತಿ ಭಟ್ಟ ಜೋಶಿಯವರು ತಮ್ಮ ತಮ್ಮನಾದಂಥ ಕೃಷ್ಣ ಭಟ್ಟ ಜೋಶಿಯವರನ್ನು ಮೊದಲಾಗಿ ಕುಟುಂಬದವರನ್ನು ಕರ್ಕೊಂಡು ಹಳ್ಯಾಳದಿಂದ ಹುಬ್ಬಳ್ಳಿಗೆ ಬಂದು ಸಿದ್ಧಾರೂಢರಿಗೆ ಶರಣಾದರು. ಸಿದ್ಧಾರೂಢರು ಗಣಪತಿ ಭಟ್ಟ ಜೋಶಿಯವರನ್ನು ಮತ್ತು ಈ ಕೃಷ್ಣ ಭಟ್ಟ ಜೋಶಿಯವರನ್ನು ನೋಡಿ ಆನಂದದಿಂದ ಅವರನ್ನು ಹರಸಿದರು. ನಿಮಗೆ ಒಳ್ಳೇದಾಕ್ಕದ ಅಂತ ಹೇಳ್ಕಾರ ಅವರಿಗೆ ಆಶೀರ್ವಾದ ಮಾಡಿದರು. ಆವಾಗಿನಿಂದ ಸಿದ್ಧಾರೂಢರದ ಒಂದು ಸಂಪರ್ಕನೂ ಆತು. ಮತ್ತು ಹಳ್ಯಾಳದಿಂದ ಇಲ್ಲೇ ಉಳಿದ ನಮ್ಮ ಜೀವನವನ್ನು ಸಾಗಿಸೋಣ ಅಂಥೇಳಿ ಉಣಕಲ್ಲದೊಳಗೆ ತಮ್ಮ ಒಂದು ಮನೆ ಮಾಡಿಕೊಂಡ ಉಳಿದ್ರು. ಈ ಒಂದು ಜಾತ್ರಾ ಮಹೋತ್ಸವ ಆರಂಭ ಆಗೈತಿ. ಎಲ್ಲರೂ ಏನು ಮಾಡ್ತಿದ್ರಂದ್ರೆ ತಮ್ಮ ತಮ್ಮ ಶಕ್ತ್ಯಾನುಸಾರ ಬಂಗಾರ ಬೆಳ್ಳಿ ಅನೇಕ ಸೇವೆಗಳನ್ನು, ಪೀತಾಂಬರಗಳನ್ನು, ಮಡಿಗಳನ್ನು ಹಚ್ಚಿ ಸಿದ್ಧಾರೂಢರಿಗೆ ಆಶೀರ್ವಾದ ಮಾಡಕತ್ತಾರ. ಒಂದು ಸ್ವಲ್ಪ ಕತ್ಲಿದ್ದಂತಹ ಪ್ರದೇಶದೊಳಗೆ ಗಣಪತಿ ಭಟ್ಟ ಜೋಶಿಯವರು ಏನು ಮಾಡಕತ್ತಾರಪ್ಪ ಅಂತಂದ್ರೆ ಕಣ್ಣೀರು ತರ್ಕೋಂತ ಸುಮ್ಮನೆ ಕುಂತಾರ. ಏನಂತಿದ್ರಂದ್ರೆ, ಸದ್ಗುರುನಾಥ, ನನಗೂ ಸಹಿತ ನಿನಗೆ ಕಾಣಿಕೆಯನ್ನು ಸಲ್ಲಿಸಬೇಕು, ನಿನಗೆ ಏನಾದರೂ ಉಡುಗೊರೆಯನ್ನು ಕೊಡಬೇಕಂತ ಹೇಳ್ಕಾರ ಭಾಳ ಆಸೆ ಐತೆಪ್ಪ. ಆದ್ರೆ ನಂದು ಪೂರ್ವಜನ್ಮದ ಕರ್ಮ ನನಗೆ ಬಡತನ ಅನ್ನೋದು ಬಂದೈತಿ ಸದ್ಗುರುನಾಥ. ಆದ್ರೆ ನಾ ಯಾವ ರೀತಿಯಿಂದ ನಿನ್ನ ಸೇವಾ ಮಾಡ್ಬೇಕನ್ನೋದು ತಿಳಿವಲ್ತು. ಮುಂದಿನ ಜನ್ಮಕ್ಕಾದರೂ ಸಹಿತ ಸದ್ಗುರುನಾಥ ನಿನಗೆ ಯೋಗ್ಯವಾದಂತಹ ಸೇವೆಯನ್ನು ಸಲ್ಲಿಸುವಂತಹ ಭಾಗ್ಯವನ್ನು ನನಗೆ ಕರುಣಿಸು ಅಂಥೇಳಿ ಒಂದು ಮೂಲ್ಯಾಗ ಕಣ್ಣೀರು ಸುರಿಸುವಂತ ಸುಮ್ಮನೆ ಕುಂತು ಬಿಟ್ಟಾರ. ಜಾತ್ರೆ ನಡೆದೈತಿ. ಸಿದ್ಧಾರೂಢರು ನೋಡ್ರಿ, ಸಂಜೆ ಹೊತ್ತ ಏಳು ಗಂಟೆಗೆ ಅಲ್ಲಲ್ಲೇ ದೀಪ ಹಚ್ಚಾರ ಕಂದೀಲ. ಅಂಥದ್ರೊಳಗೆ ಆ ಗದ್ದಲದೊಳಗೆ ಎಲ್ಲಿ ಬಂದ್ರೆ ನೇರವಾಗಿ ಅಂದ್ರೆ ಗಣಪತಿ ಭಟ್ಟ ಜೋಶಿ ಅವ್ರು ಏನು ಕುಂತಿದ್ರು ಅವ್ರ ಹಂತೇಕ್ ಬಂದರು ನೋಡ್ರಿ. ಅವ್ರ ಹಂತೇಕ್ ಬಂದರು. ಬಂದ ಗಣಪತಿ ಏನು ಮಾಡಕತ್ತೀಯೋ ಅಂತಂದರು. ಯಪ್ಪ ನೀವು ಬಂದ್ರ್ಯಾ ಅಂತ ಹೇಳ್ಕಾರ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ ಗಣಪತಿ ಭಟ್ರು ಮುಖ ಸಣ್ಣ ಮಾಡ್ಕೊಂಡು ಅವ್ರ ಮುಂದೆ ನಿಂತಾರ. ಏ ಗಣಪತಿ ನೋಡಪ್ಪ, ಭಕ್ತಿಗಿಂತ ದೊಡ್ಡ ಶ್ರೀಮಂತಿಕೆ ಜಗತ್ತಿನೊಳಗೆ ಏನೂ ಇಲ್ಲೋ ಗಣಪತಿ ಅಂತಂದ್ರಂತ ನೋಡ್ರಿ. ಭಕ್ತಿಗಿಂತ ಹೆಚ್ಚ ಶ್ರೀಮಂತಿಕೆ ದೊಡ್ಡದಿಲ್ಲೋ. ज्याच्या खिशेत लक्ष रुपये आहे तो खरा लक्षाधीश नाही, ज्याच्या लक्ष माझ्याकडं आला तो खरा ಲಕ್ಷಾಧೀಶ ಅಂತ ಹೇಳ್ಕಾರ ಎಲ್ಲರಿಗೂ ಹೇಳೋ ಹಂಗೆ ಗಣಪತಿ ಭಟ್ರಿಗೂ ಹೇಳಿದರು. ಏ ಗಣಪತಿ, ಕಿಶೆದಾಗ ಲಕ್ಷ ರೂಪಾಯಿ ಇದ್ದವ ಲಕ್ಷಾಧೀಶ ಹೌದು ಅಲ್ಲೋ ನನಗೂ ಗೊತ್ತಿಲ್ಲ, ಯಾರ ಲಕ್ಷ ನನ್ನ ಕಡೆ ಬಂತಲ್ಲ ಅವರು ಮಾತ್ರ ಖರೆ ಲಕ್ಷಾಧೀಶರಪ್ಪ ಅಂತ ಹೇಳ್ಕಾರ ಗಣಪತಿ ಭಟ್ರಿಗೆ ಆಶೀರ್ವಾದ ಮಾಡಿದ್ರು ನೋಡ್ರಿ. ಗಣಪತಿ ಭಟ್ರು ಆನಂದಪಟ್ಟರು. ಆನಂದಪಟ್ಟ, ಏ ಗಣಪತಿ ಒಂದು ಕೆಲಸ ಮಾಡೋ, ಇವತ್ತು ಶಿವರಾತ್ರಿ ಐತಿ, ಜಾಗರಣೆ ಮಾಡಬೇಕು. ನೀ ಏನು ಮಾಡಪ್ಪ ಅಂತಂದ್ರೆ ಇವತ್ತು ರಾತ್ರಿ ಎಲ್ಲ ನನಗೆ ಅಭಿಷೇಕವನ್ನು ಮಾಡು, ರುದ್ರಾಭಿಷೇಕವನ್ನು ಮಾಡು ಅಂತಂದ್ರಂತ ನೋಡ್ರಿ. ಎಷ್ಟು ಸಂತೋಷ ಆಗಿರ್ಬೇಕು ಗಣಪತಿ ಭಟ್ರು. ರೇಷ್ಮೆಯ ಪೀತಾಂಬರವನ್ನು ಉಡಿಸಿದವರಿಗೆ, ಬಂಗಾರದ ಆಭರಣಗಳನ್ನು ಮಾರಿ ಕಾಣಿಕೆಯನ್ನು ಸಲ್ಲಿಸಿದವರಿಗೆ ಸಿಗಲಾರದಂಥ ಭಾಗ್ಯ ಭಕ್ತಿಯಿಂದ ಒಂದು ಮೂಲ್ಯಾಗ ಕಣ್ಣೀರು ಸುರಿಸುವಂತ ಕುಂತಂತಹ ಗಣಪತಿ ಭಟ್ರಿಗೆ ಸಿಕ್ತು. ಏ ಗಣಪತಿ, ಒಂದು ಕಲ್ಲಿನ ಮೂರ್ತಿ ಹೆಂಗೆ ಕುಂಡಿರ್ತೈತಲ್ಲ ಹಂಗೆ ಕುಂಡಿರ್ತೇನೋ, ಬೆಳತನಕ ನನಗೆ ರುದ್ರಾಭಿಷೇಕವನ್ನು ಮಾಡಂತ ಹೇಳಿದ್ರು ಸಿದ್ಧಾರೂಢರು. ಗಣಪತಿ ಭಟ್ರು, ಕೃಷ್ಣ ಭಟ್ರು ದುಃಖ ಪಡಾಕತ್ತಾರ. ರುದ್ರ ಹೇಳ್ಕೋತ ಸಿದ್ಧಾರೂಢರ ಮ್ಯಾಲ ಅಭಿಷೇಕ ಮಾಡಾಕತ್ತಾರ. ಅಭಿಷೇಕದ ನೀರಿಗಿಂತನೂ ಸಹಿತ ಗಣಪತಿ ಭಟ್ರ ಕಣ್ಣೀರು ಸಿದ್ಧಾರೂಢರ ಮೇಲೆ ಭಾಳ ಬಿದ್ದಿದ್ದು ಅಂತ ನೋಡ್ರಿ. ಕಣ್ಣು ಮುಚ್ಕೊಂಡು ಮೂರ್ತಿ ಹೆಂಗೆ ಕುಂಡಿರ್ತೈತಲ್ಲ ಹಂಗೆ ಕುಂತು ಬಿಟ್ಟಾರ ಸಿದ್ಧಾರೂಢಪ್ಪಗಳು. ಇಂಥ ಗುರು ಎಲ್ಲಿ ಸಿಗಬಹುದಂತ ನಮಗೆ ಎಲ್ಲಿ ಸಿಗಬಹುದು? ಎಲ್ಲ ಮುಗಿದ ಮೇಲೆ ಗಟ್ಟಿಗೆ ಸಿದ್ಧಾರೂಢರ ಪಾದವನ್ನು ಹಿಡ್ಕೊಂಡು ಗಣಪತಿ ಭಟ್ರಂತಾರ, ಸದ್ಗುರುನಾಥ ನಾ ಧನ್ಯನಾದೆ ಧನ್ಯನಾದೆ ಯಪ್ಪ, ನಿನ್ನ ಕೃಪಾ ದೊಡ್ಡದೈತಿಪ್ಪ ದೊಡ್ಡದೈತಿ ಅಂತ ಹೇಳ್ಕಾರ ಸಂತೋಷಪಟ್ಟರು. ಆವಾಗ ಏನು ಮಾಡಿದ್ರಂತಂದ್ರೆ ಸಿದ್ಧಾರೂಢರು ಎಂಥ ದೊಡ್ಡವ್ರಪ್ಪ ಅಂಥೇಳಿ ತಿಳ್ಕೊಂಡು ಕಣ್ಣೀರು ಸುರ್ಸಾಕತ್ತಾರ. ಅಷ್ಟಕ್ಕೆ ಬಿಡುವಲ್ರು ಸಿದ್ಧಾರೂಢರು. ಏ ಗಣಪತಿ, ಚಿಂತೆ ಮಾಡಬೇಡ, ಇದು ಒಂದ ವರ್ಷಕ್ಕಂತ ಮುಗೀತಂತ ತಿಳ್ಕೊಳ್ಬೇಡ. ನೀ ಜೀವಂತ ಇರೋ ಮಟಾನು ಪ್ರತಿ ವರ್ಷ ನಿನ್ನಿಂದನ ಈ ರುದ್ರಾಭಿಷೇಕ ನಡೀಲಿ. ನನ್ನ ಶರೀರ ಹೋದ ಮೇಲೆ, ನಿನ್ನ ಶರೀರ ಹೋದ ಮೇಲೆ ನಿನ್ನ ವಂಶಸ್ಥರಿಂದ ಈ ಒಂದು ಕಾರ್ಯ ಸುಲಲಿತವಾಗಿ ನಡೀಲಿಪ್ಪ ಅಂತ ಹೇಳ್ಕಾರ ಎಷ್ಟು ಆಶೀರ್ವಾದ ಮಾಡಿದರು. ಎಂಥ ಸದ್ಗುರುನಾಥ. ಆವಾಗ ಗಣಪತಿ ಭಟ್ರು ಸಂತೋಷಪಟ್ಟರು.
ಮುಂದೆ ಕೃಷ್ಣ ಭಟ್ರು ಗಣಪತಿ ಭಟ್ರು ದೇಹ ತ್ಯಜಿಸಿದ ನಂತರ ಗಣಪತಿ ಭಟ್ರ ಮಗನಾದಂಥ ನರಸಿಂಹ ಭಟ್ರು ಆ ಒಂದು ಕಾರ್ಯವನ್ನು ಆರಂಭ ಮಾಡಿದರು. ಆ ನರಸಿಂಹ ಭಟ್ರ ಮಗನಾದಂಥ ಗುರುನಾಥ ಭಟ್ಟ ಜೋಶಿಯವರು, ಅವರನ್ನು ನನ್ನ ಮೇಲೆ ಇಷ್ಟು ಪ್ರೀತಿ ಇದ್ರಂದ್ರೆ ಗುರುನಾಥ ಭಟ್ಟ ಜೋಶಿಯವರು ಶ್ರೀಶೈಲವರ ಅಂತ ಮಾತಾಡ್ತಿದ್ರು ನನಗೆ. ನಾ ಸಣ್ಣವಿದ್ದರೂ ಸಹಿತ ಶ್ರೀಶೈಲವರ ಅಂತ ಕರೆಯವರು. ಶ್ರೀಶೈಲವರ ಶಿವರಾತ್ರಿ ದಿವಸ ಅಭಿಷೇಕ ಮಾಡುವಾಗ ನೀವು ಬಂದ್ರಂದ್ರೆ ನನಗೆ ಭಾಳ ಸಂತೋಷ ಅನ್ನಿಸ್ತೈತಪ್ಪ ಅಂಥೇಳಿ ನನ್ನೂ ಕರ್ಕೊಂಡು ಎಷ್ಟೋ ವರ್ಷ ಅಭಿಷೇಕ ಮಾಡ್ತಿದ್ರು. ನಾನು ಅಭಿಷೇಕ ಮಾಡೋದ್ರೊಳಗೆ ಇರ್ತಿದ್ದೆ. ಅವರು ದೇಹ ಬಿಟ್ಟರು ಗುರುನಾಥ ಭಟ್ರು. ಇದರೊಳಗಿದ್ದಂಥವರು ಗಣಪತಿ ಭಟ್ರ ತಮ್ಮನಾದಂಥ ಕೃಷ್ಣ ಭಟ್ರು, ಇನ್ನೊಬ್ಬರು ಗಣಪತಿ ಭಟ್ರ ಮಗನಾದಂಥ ನರಸಿಂಹ ಭಟ್ರು, ನರಸಿಂಹ ಭಟ್ರ ಮಗನಾದಂಥ ನಮ್ಮ ಗುರುನಾಥ ಭಟ್ಟ ಜೋಶಿಯವರು ಉಣಕಲ್ದವರು, ಅವ್ರ ಮಗನಾದಂಥ ಸುಧೀರ್ ಭಟ್ಟ ಜೋಶಿಯವರು. ಅವರು ಈಗ ಪ್ರತಿ ವರ್ಷವೂ ಸಹಿತ ಶಿವರಾತ್ರಿ ಒಳಗೆ ಈ ಒಂದು ರುದ್ರಾಭಿಷೇಕದ ಸೇವೆಯನ್ನು ಮಾಡ್ತಾರೆ. ಗುರುನಾಥ ಭಟ್ರು ನನಗೊಂದು ಮಾತು ಹೇಳ್ತಿದ್ರು, ಏನಂತಂದ್ರೆ, ಜನ ಅಂತಿದ್ರಂಥವ್ರಿಗೆ, ಏನು ರೀ ಭಟ್ರ, ನಿಮ್ಮ ಮುತ್ತಾತನ ಕಾಲದಿಂದನೂ ಸಹಿತ ಸಿದ್ಧಾರೂಢರಿಗೆ ಇಷ್ಟೊಂದು ವಿಶೇಷವಾದಂಥ ಸೇವೆಯನ್ನು ನೀವು ಸಲ್ಲಿಸ್ತೀರಿ, ಆದರೆ ನಿಮ್ಮ ಬಡತನ ಕಡಿಮೆ ಆಗಿಲ್ಲಲ್ಲ ಅಂತ ಕೇಳಿದಾಗ ಅವ್ರು ಹೇಳ್ತಿದ್ರಂತ ಏನಂತಂದ್ರೆ, ನಿಜವಾದ ಶ್ರೀಮಂತರ ನೀವ ಅಂಥೇಳಿ ಸ್ವತಃ ಸಿದ್ಧಾರೂಢರನ್ನ ಹೇಳಿದಾಗ ಜನ ಏನಂದ ನಮಗೇನು ಮಾಡ್ಬೇಕಾಗೈತಿ, ಸಂಪತ್ತು ಭಾಳ ಬಂತಂದ್ರೆ ಎಲ್ಲರೇ ನಾವು ಅವನ ಸೇವಾ ಬಿಟ್ಟೇವು ಮರ್ತೇವು ಅಂತ ಹೇಳ್ಕಾರ ಸದ್ಗುರುನಾಥ ತನ್ನಂತೇಕ ಯಾವಾಗೂ ಇಟ್ಕೊಳ್ಬೇಕು, ನಮ್ಮ ಹೃದಯದಿಂದ ಮನಸಾರ ಭಕ್ತಿ ಬರಬೇಕು. ಈ ಉದ್ದೇಶ ಇಟ್ಕೊಂಡ ನಮ್ಮಪ್ಪ ನಮ್ಮನ್ನು ಹಿಂಗಿಟ್ಟಾನ ಅಂತ ಹೇಳ್ಕಾರ ಭಾಳ ಚಂದ ಹೇಳ್ತಿದ್ರು. ಹಾಗಾಗಿ ಎಂಥ ಪೂಜ್ಯವಂತ ಮನೆತನ ಈ ಒಂದು ಗಣಪತಿ ಭಟ್ಟ ಜೋಶಿಯವರ ಮನೆತನ. ಇವ್ರ ಮನೆತನದವರು ಎಲ್ಲರಿಗೂ ಸಹಿತ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ನಾವು ಇಲ್ಲಿಂದನ ಮಾಡೋಣ. ಈಗ ಮತ್ತೆ ಶ್ರಾವಣ ಮಾಸದೊಳಗೆ ಹದಿನಾಲ್ಕನೇ ತಾರೀಕಿನಿಂದ ಸಪ್ತಾಹ ಚಾಲೂ ಆಗ್ತೈತಿ. ಆವಾಗನೂ ಸಹಿತ ಶಯನ ಮಂದಿರದ ಹಿಂಭಾಗದೊಳಗಿರುವಂತಹ ಸಿದ್ಧಾರೂಢ ಸಮಾಧಿ ಮಂದಿರದ ಹಿಂಭಾಗದೊಳಗಿರುವಂಥ ಬ್ರಾಹ್ಮಣರ ಕೋಲಿ ಅಂಥೇಳಿ ಅದರದ್ದು ತಮಗೆ ಹೇಳಿದನಿ ಹೆಂಗಾಗೈತೆ ಅಂತ ಹೇಳ್ಕರ. ಆ ಬ್ರಾಹ್ಮಣರ ಕೋಲಿ ಒಳಗೆ ಬಂದವರಿಗೆ ಆದಷ್ಟು ತಮ್ಮ ಕೈಲಿ ದಾಸೋಹವನ್ನು ನಡೆಸ್ತಾರೆ ಸುಧೀರ್ ಭಟ್ರು. ಅದಕ್ಕೆ ನಾವು ಶಿವರಾತ್ರಿ ಜಾತ್ರೆ ಟೈಮಕ್ಕೆ ಈ ಹೋದಾಗ ಹೋದ್ರೆ ಅಥವಾ ಈ ಒಂದು ಶ್ರಾವಣ ಮಾಸದ ತೆಪ್ಪೋತ್ಸವದ ಟೈಮಿಗೆ ಹೋದ್ರೆ ಹದಿಮೂರನೇ ತಾರೀಕಿನಿಂದ ಅಲ್ಲಿ ತಮ್ಮ ಒಂದು ಸೇವೆಯನ್ನು ಅವ್ರು ಮಾಡ್ತಿರ್ತಾರೆ. ನಮ್ಮ ಕೈಲಿ ಏನಾರೇ ಅನುಕೂಲ ಆತಪ್ಪ ಅಂದ್ರೆ ಸಿದ್ಧಾರೂಢರನ್ನ ನೆನೆಸಿ ಆ ಒಂದು ಸುಧೀರ್ ಭಟ್ರ ಕೈ ಒಳಗೆ ನಮ್ಮ ಕೈಲಿ ಆದಷ್ಟು ಒಂದು ಸಹಾಯವನ್ನು ಮಾಡೋಣ. ಸಹಾಯ ಅಂತಲ್ಲ, ನಮ್ಮ ಸೇವೆಯನ್ನು ಸಲ್ಲಿಸೋನು, ನಮ್ಮ ಜನ್ಮವನ್ನು ಸಾರ್ಥಕ ಮಾಡ್ಕೊಳ್ಳೋನು. ನೆನಪಿರಲಿ, ಅನುಕೂಲ ಆತಪ್ಪ ಅಂತಂದ್ರೆ ಶ್ರಾವಣ ಮಾಸದೊಳಗೆ ಅಥವಾ ಶಿವರಾತ್ರಿ ಒಳಗೆ ನಾವು ಹೋದ್ವಿಪ್ಪ ಅಂದ್ರೆ ಶಯನ ಮಂದಿರದ ಹಿಂಭಾಗದೊಳಗೆ ಅಲ್ಲೇ ಸಿದ್ಧಾರೂಢರ ಗದ್ದಿಗೆ ದರ್ಶನ ಮಾಡ್ಕೊಂಡು ಕೆಳಗೆ ಇಳಿದು ಕೂಡಲೇ ಅಲ್ಲೇ ಎಡಗಡೆ ಇದ್ದಿದ್ದನ್ನು ಬ್ರಾಹ್ಮಣ ಕೋಲಿ. ಅಲ್ಲಿ ಸುಧೀರ್ ಭಟ್ ಜೋಶಿಯವರು ಸಿದ್ಧಾರೂಢರ ಆಶೀರ್ವಾದದಿಂದ ವಿಶೇಷವಾದ ಸೇವಾ ಇವತ್ತಿನ ಮಟನೂ ಮಾಡ್ತಾರೆ. ಅನುಕೂಲ ಆತಪ್ಪ ಅಂದ್ರೆ ಅವ್ರಿಗೆ ಸ್ವಲ್ಪ ಕಾಣಿಕೆಯನ್ನು ಸಲ್ಲಿಸಿ ನಾವೆಲ್ಲರೂ ಸಹಿತ ಪುನೀತರಾಗೋಣ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.